ಫ್ರೆಂಡ್ಸ್, ಇವತ್ತು ಫಸ್ಟ್ ಇಯರ್ KSOUನಲ್ಲಿ ಎಕ್ಸಾಮ್ ಕೊಟ್ಟಿರುವಂತಹ ಫಸ್ಟ್ ಇಯರ್ ಮತ್ತು ಫಸ್ಟ್ ಇಯರ್ BA B.Com ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಜಾಜಿ ಮಲ್ಲಿಗೆ, ಇದನ್ನು ಬರೆದಿರುವಂತಹ ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟ. ಸೊ ಇದರ ಒಂದೊಂದೇ ಕವಿತೆಯನ್ನು ಓದುತ್ತಾ ನಾವು ಇದರ ಸಾರಾಂಶವನ್ನು ಅರಿತಾ ಹೋಗೋಣ. ಆ್ಯಂಡ್ ನೀವು ಹೊಸದಾಗಿ ನಮ್ಮ ಚಾನಲಲ್ಲಿ ನೋಡ್ತಾಯಿದ್ದರೆ Aruna Teach Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಏನೇ ಒಂದು ವೀಡಿಯೋ ಮಾಡಿದ್ರು ನಿಮಗೆ ಖಂಡಿತ ನೋಟಿಫಿಕೇಷನ್ ಬರುತ್ತೆ, ನೀವು ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ನಿಮಗೆ ಇನ್ಫಾರ್ಮೇಷನ್, ನಿಮಗೆ ಯೂಸ್ ಆಗುವಂತಹ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಆ್ಯಂಡ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಕವಿ ಪರಿಚಯನ ಮಾಡ್ಕೊಳ್ತಾ ನಂತರ ಸಾರಾಂಶವನ್ನು ನೋಡೋಣ. ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು 1959ರಲ್ಲಿ ಜನನ. ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಉತ್ತರ ಕರ್ನಾಟಕ ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಕವಿ, ಜಾಜಿ ಮಲ್ಲಿಗೆಯ ಕವಿ ಎಂದೇ ಚಿರಪರಿಚಿತರಾದವರು. ಬಿಜಾಪುರದ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕುಲುಗರ್ಕಿ ಹಳ್ಳಿಯಲ್ಲಿ 1959ರಲ್ಲಿ ದಲಿತ ಕುಟುಂಬದ ತಿಮ್ಮಣ್ಣ ಮತ್ತು ಸೆಟ್ಟವ್ವ ದಂಪತಿಗೆ ಜನಿಸಿದ ಪಾತ್ರೋಟರು ಬೀಳಗಿ, ಬಾಗಲಕೋಟೆಯಲ್ಲಿ ಶಿಕ್ಷಣ ಪಡೆದು ಧಾರವಾಡದಲ್ಲಿ MA ಪದವಿ ಪಡೆಯುತ್ತಾರೆ. 1983ರಲ್ಲಿ ಬಾಗಲಕೋಟೆಯ ಕಾಳಿದಾಸ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕರಿನೆಲದ ಕಲೆಗಳು ಸತ್ಯಾನಂದ ಪಾತ್ರೋಟರ ಮೊದಲ ಕವಿತಾ ಸಂಕಲನ. ಜಾಜಿ ಮಲ್ಲಿಗೆ ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ನನ್ನ ಕನಸಿನ ಹುಡುಗಿ, ನದಿಗೊಂದು ಕನಸು ಮತ್ತು ಅವಳು ಇವು ಸಂಕಲನಗಳಾಗಿವೆ. ನಮಗೆ ಯಾರೋ ಎಲ್ಲೋ, ಎಷ್ಟು ಸಾಕ್ಷಿ, ಮತ್ತೊಬ್ಬ ಏಕಲವ್ಯ ಹೊದ್ವಾದರು ಇವು ನಾಟಕಗಳು. ಒಂದಿಷ್ಟು ಕ್ಷಣಗಳು ಇದು ಪ್ರಬಂಧ ಸಂಕಲನವಾಗಿದೆ. ಸೊ ನಾವು ಇದರ ಆಶಯ ಏನು, ಈ ಕವಿತೆ ಆಶಯವೇನು ಅಂತ ತಿಳ್ಕೊಂಡು ನಂತರ ಇದರ ಸಾರಾಂಶವನ್ನು, ಕವಿತೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಸಮಾಜದ ಕನಿಷ್ಠ ವರ್ಗಗಳು ಪುಟ್ಟ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರೂ ಅವರ ಮನಸ್ಸು ಕೆಟ್ಟದಾಗಿಲ್ಲ. ಮಲ್ಲಿಗೆ ಜಾತಿಯಲ್ಲಿ ಜಾಜಿ ಮಲ್ಲಿಗೆ ಅತ್ಯಂತ ಸುಕೋಮಲವಾದದ್ದು. ಕೇವಲ ರಾತ್ರಿ ಮಾತ್ರ ಅರಳಿ ಬದುಕಿರುವ ಒಂದೇ ರಾತ್ರಿ ತನ್ನ ಸುತ್ತಮುತ್ತ ಘಮಘಮದ ಪರಿಮಳವನ್ನು ತುಂಬಿ ಬಿಸಿಲೇರುವಷ್ಟರಲ್ಲಿ ಬಾಡಿ ಹೋಗುವ ಈ ಹೂವಿನ ಬದುಕು ಧನ್ಯತೆಗೆ ಇನ್ನೊಂದು ಹೆಸರು ಎಂಬಂತಿದೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ. ಅಂದರೆ ಪುಟ್ಟ ಗುಡಿಸಲಿನಲ್ಲಿ ಬದುಕುವ ದಲಿತರಿಗೆ ಬದುಕೆಂಬುದು ತೆರೆಯುವುದೇ ರಾತ್ರಿಯ ವೇಳೆ. ದುಡಿದು ದುಡಿದು ಮೇಲ್ವರ್ಗಗಳ ದೌರ್ಜನ್ಯಕ್ಕೆ ಸಿಲುಕಿ ಅವರ ನರ ಸತ್ತವರಾಗಿದ್ದರೂ ಅವರಲ್ಲಿ ಹಾವಿನ ವಿಷವೆಂಬುದು ಸುಳಿಯುವುದಿಲ್ಲ, ಅವರಲ್ಲಿ ದ್ವೇಷವೆಂಬುದು ಸುಳಿಯುವುದಿಲ್ಲ. ಆದ್ದರಿಂದಲೇ ಕೆಳವರ್ಗದವರ ವ್ಯಕ್ತಿತ್ವ ಮತ್ತು ಬದುಕು ಟೊಂಗೆ ಟೊಂಗೆಯಲ್ಲಿ ಬಿರಿದ ಮೊಗ್ಗೆಯಂತೆ, ಜಾಜಿ ಮಲ್ಲಿಗೆಯ ಬಳ್ಳಿಯಂತೆ ಹರಡಿ ಹಬ್ಬಿರುತ್ತದೆ ಎಂದು ಕವಿಯಲ್ಲಿ ಹೇಳ್ತಾರೆ. ಬಂದ ಕಾಗೆಗಳೆಷ್ಟೋ, ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕಾರುಣಿಕನೂ ಇಲ್ಲ. ಬರುವ ಯಾತ್ರಿಕರೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ದಲಿತರು ಬಹುದೀರ್ಘ ಕಾಲದಿಂದ ಶೋಷಣೆಗೆ ತುತ್ತಾಗುತ್ತಾ ಬಂದವರು. ಮೂಲದಲ್ಲಿ ನೆಲೆಯದೊಡೆಯರೇ ಆಗಿದ್ದ ಈ ಶ್ರಮಿಕ ವರ್ಗ ಬಡ್ಡಿ ಚಕ್ರ ಬಡ್ಡಿ ತೀರಿಸಲಾಗದೆ ತಮ್ಮ ನೆಲವನ್ನು, ಬದುಕನ್ನು ಉಳ್ಳವರಾಗಿ ಕಳೆದುಕೊಂಡವರು. ಇಂತಹ ನ್ಯಾಯ ಅನ್ಯಾಯ ಲೆಕ್ಕವಿಡಲು ಅವರಲ್ಲಿ ಒಬ್ಬ ಲೆಕ್ಕಿಗನೂ ಇಲ್ಲ. ಯಾರೇ ಬಂದು ಈ ಜನರ ಬದುಕನ್ನು ದೋಚಿ ಜಾತ್ರೆ ಯಾತರಿಸಿದರು ಈ ಜನರು ಅವರ ಮೇಲೆ ಮುನಿಸೆಂಬುದನ್ನೇ ತೋರಿಲ್ಲ ಎಂದು ಹೇಳ್ತಿದ್ದಾರೆ. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ್ತಾ ನಡೆದಿಹುದು ಇವರ ಪಯಣ. ಸಪ್ತಸಾಗರ ಇಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸಿಹವು ಇವರ ನಯನ. ಅಂದರೆ ಹೊತ್ತು ಮೂಡುವ ಮುನ್ನವೇ ದಿನದ ಕೂಲಿಗಾಗಿ ಹೊಟ್ಟೆ ಹೊರೆಯಲೆಂದೇ ಕೆಲಸವನ್ನು ಅರಸಿ ಇವರು ನಡೆಯುತ್ತಾರೆ. ತಮ್ಮ ಹೊಟ್ಟೆ ಬಟ್ಟೆಗಾಗಿ ಇವರು ಜೀವನದಲ್ಲಿ ನಡೆಸುವ ಸಾಹಸಗಳು, ದುಡಿಮೆ ಕವಿಗೆ ಸಪ್ತಸಾಗರವಾಗಿದೆ. ಇಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸುವ ಮಹಾ ಸಾಧಕರಂತೆ ಕಂಡು ಬರುತ್ತದೆ ಎಂದು ಹೇಳ್ತಿದ್ದಾರೆ. ಬುದ್ಧ, ಬಸವ, ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ನೋವಿನೆದೆ ಮೂಡುವಲ್ಲಿ ಮತ್ತು ರತ್ನವ ಬೆಳೆದು ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಅಂದರೆ ಬುದ್ಧ, ಬಸವಣ್ಣ, ಗಾಂಧೀಜಿ, ಅಂಬೇಡ್ಕರ್ ಹೀಗೆ ಸಮಾಜ ಸುಧಾರಕರೆಲ್ಲ ತಮ್ಮ ಸಮಾಜದ ಈ ಕುರೂಪ ಮುಖಗಳ ವಿರುದ್ಧ ಸಿಡಿದೆದ್ದು ನಿಂತರು. ಸಾಮಾಜಿಕ ಅಸಮಾನತೆಯನ್ನು, ಜಾತಿ ಮತಗಳ ಸುಳ್ಳು ಕೋಟೆಯನ್ನೇ ಭೇದಿಸುವ ಪ್ರಯತ್ನ ಮಾಡಿದರೂ ಕೂಡ, ಆದರೆ ಶತಮಾನಗಳ ಕಳೆದರೂ ಈ ಬಂಡೆಯಂತಹ ವ್ಯವಸ್ಥೆ ನಾನಾ ಒಳಸುಳಿಗಳನ್ನು ನಿರ್ಮಿಸಿಕೊಂಡು ಅಚಲವಾಗಿ ಬೇರು ಬಿಟ್ಟು ನಿಂತಿದೆ. ಹೀಗಾಗಿ ದಲಿತರ ನೋವಿಗೆ ಆದಿ ಅಂತ್ಯವನ್ನು ಗುರುತಿಸಲು ಸಾಧ್ಯವಿಲ್ಲ. ಅಂತಹ ನೋವಿನೆದೆಗಳಲ್ಲೂ ಈ ಜನತೆ ಮತ್ತು ರತ್ನವ ಬೆಳೆದು ನಗುವ ಪ್ರಯತ್ನ ಮಾಡುತ್ತಿದ್ದಾರೆ. ಬದುಕಿನಲ್ಲಿ ಒಮ್ಮೆಯೂ ಬೆಲ್ಲವನ್ನು ಕಂಡಿಲ್ಲದಿದ್ದರೂ ಬೆಲ್ಲದಂತೆ ಸಮಾಜಕ್ಕೆ ಬೇಕಾದವರಾಗಿ ಬದುಕನ್ನು ನಡೆಸುತ್ತಿದ್ದಾರೆ. ಭೂಮಿಯ ಸಹನೆಯು ಮಡುಗಟ್ಟಿ ನಿಂತಿಹುದಿಲ್ಲಿ, ನಾಡು ನುಡಿ ಕಾಲಗಳ ಮೀರಿ ಎಲ್ಲೆ ಪುಟ್ಟ ಗುಡಿಸಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಭೂಮಿ ತಾಯಿಯ ಸಹನೆ ಪ್ರಪಂಚದಲ್ಲಿ ಎಲ್ಲಕ್ಕೂ ಮಿಗಿಲಾದದ್ದು, ಹೆತ್ತ ತಾಯಿಗೂ ಮಿಗಿಲಾದದ್ದು ಅಲ್ವೇ? ತನ್ನ ಒಡಲಿನ ಸರ್ವಸ್ವವನ್ನು ಭೂ ಪ್ರಪಂಚಕ್ಕೆ ಧಾರೆ ಎರೆಯುತ್ತಾಳೆ. ಅವಳಂತಹ ಸಹನೆಯನ್ನೇ ಈ ಜನರು ತನ್ನ ಬದುಕಿನಲ್ಲೂ ತೋರುವರಾದ್ದರಿಂದ ಅವರ ಬದುಕು, ಬವಣೆ, ಮನಸ್ಸು, ಕನಸುಗಳೆಲ್ಲ ಜಾಜಿ ಮಲ್ಲಿಗೆಯಂತೆ ಎಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಿಮಗೆ ಜಾಜಿ ಮಲ್ಲಿಗೆಯ ಕವಿತೆ ಸಾರಾಂಶ ಮುಕ್ತಾಯವಾಗುತ್ತೆ. ಸೊ ನಿಮ್ಗೆ ಇದು ಹೋಪ್ you ನಿಮ್ಗೆ ಅರ್ಥ ಆಗಿದೆ ಅಂತ. ಸೊ ಅರ್ಥ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಲೆಸನ್ನೊಂದಿಗೆ ಕವಿತೆಯೊಂದಿಗೆ ಬರ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ಈ ಒಂದು ನಿಮಗೆ ಲೆಸನ್ನಿಂದ, ಜಾಜಿ ಮಲ್ಲಿಗೆ ಲೆಸನ್ನಿಂದ ನಿಮಗೆ ಸಂದರ್ಭವನ್ನು ಕೇಳುವಂಥದ್ದು ಅದು. ಸೊ ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಬಟ್ ಸಂದರ್ಭವನ್ನು ಕೇಳ್ಬೋದು ಅಥವಾ 5 ಮಾರ್ಕ್ಸ್ಗೆ ಅಥವಾ 5 ಮಾರ್ಕ್ಸ್ ಕೇಳಬಹುದು, ಟಿಪ್ಪಣಿ ಬರೆಯಿರಿ ಅಂತ. ಸೊ ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ, see you the next video. Bye, take care.